ಹೊಸ ರೈಲು ಮಾರ್ಗ ತುಮಕೂರು ರಾಯದುರ್ಗ ನಡುವೆ ನಿರ್ಮಾಣ ಆಗ್ತಾ ಇದೆ. ಕೇಂದ್ರ ರೈಲ್ವೆ ಸಹಾಯಕ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರೇ ಪರಿಶೀಲನೆ ಮಾಡಿದ್ದಾರೆ. 2027ರ ಒಳಗೆ ತುಮಕೂರು ರಾಯದುರ್ಗ ರೈಲು ಸಂಚಾರ ಆರಂಭವಾಗಲಿದೆ ಎಂದು ಸಚಿವರೇ ಭರವಸೆ ಕೊಟ್ಟಿದ್ದಾರೆ. Hi friends, welcome back to i5 Kannada YouTube channel. ನಾನು ನಿಮ್ಮ ವೀಕ್ಷಕರ, ನಿಮ್ಮೊಂದು ಕೋರಿಕೆಯ ಮೇರೆಗೆ ಈ ವಿಡಿಯೋನ ಮಾಡ್ತಾ ಇರೋದು. ಹಲವಾರು ಜನ ಕೇಳ್ತಾ ಇದ್ರಿ ತುಮಕೂರು ರಾಯದುರ್ಗ ಬಗ್ಗೆ ವಿಡಿಯೋ ಮಾಡಿ. ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆಯ ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತಿದೆ, ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ 900 ಕೋಟಿ ರೂಪಾಯಿಗಳಿಂದ 4000 ಕೋಟಿ ರೂಪಾಯಿವರೆಗೆ ಏರಿಕೆಯಾಗಿದೆ. 2027ರ ವೇಳೆಗೆ ರೈಲ್ವೆ ಸಂಚಾರ ಆರಂಭವಾಗಲಿದ್ದು, ಡಿಸೆಂಬರ್ 25ರಂದು ಕೆ ರಾಂಪುರ ರೈಲ್ವೆ ನಿಲ್ದಾಣಕ್ಕೆ ಮರುನಾಮಕರಣ ಮಾಡಲಾಗಿದೆ. 2026ರ ವೇಳೆಗೆ ರಾಯದುರ್ಗದಿಂದ ಪಾವಗಡಕ್ಕೆ ರೈಲು ಸಂಚಾರ ನಿರೀಕ್ಷಿಸಲಾಗ್ತದೆ. ಈ ಎಲ್ಲಾ ಟಾಪಿಕ್ ನ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿದೆ. ತಪ್ಪದೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Let's start the video. ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತೇ ಇದೆ, ಕರ್ನಾಟಕದ ಹೊಸ ರೈಲು ಮಾರ್ಗ ತುಮಕೂರು ದಾವಣಗೆರೆ ನಡುವೆ ನಿರ್ಮಾಣ ಆಗ್ತಾ ಇದೆ. ಕೇಂದ್ರ ರೈಲ್ವೆ ಸಹಾಯಕ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರು ಈ ಪರಿಶೀಲನೆ ಕೂಡ ನಡೆಸಿದ್ದಾರೆ. ವೀಕ್ಷಕರೇ, ನೀವೆಲ್ಲ ನೋಟಿಸ್ ಮಾಡುವಂತ ವಿಷಯ ಏನಪ್ಪಾ ಅಂತ, ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ 900 ಕೋಟಿ ರೂಪಾಯಿಗಳಿಂದ ಆರಂಭವಾಗಿ ಈಗ 4000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೀತಾ ಇದೆ ಎಂದು ರೈಲ್ವೆ ಇಲಾಖೆಯ ಸಹಾಯಕ ಸಚಿವರೇ ವಿ ಸೋಮಣ್ಣ ಅವರೇ ತಿಳಿಸಿದ್ದಾರೆ. ವಿ ಸೋಮಣ್ಣ ಅವರೇ ಕೆ ರಾಂಪುರ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿ ಕಾಮಗಾರಿ ಪರಿಶೀಲಿಸಿದ ಅವರು, ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವಾದ ಡಿಸೆಂಬರ್ 25ರಂದು ಈ ನಿಲ್ದಾಣಕ್ಕೆ ಕೆ ರಾಂಪುರ ರೈಲ್ವೆ ನಿಲ್ದಾಣ ಎಂದು ಮರುನಾಮಕರಣ ಮಾಡಲಾಗುತ್ತೆ ಎಂದರು. 2027ರ ವೇಳೆಗೆ ತುಮಕೂರು ರಾಯದುರ್ಗ ರೈಲ್ವೆ ಯೋಜನೆ ಅಂದ್ರೆ ಇವೆಲ್ಲಾ ರೈಲ್ವೆ ಕಂಪ್ಲೀಟ್ ಆಗಿ ಓಡಾಟ ಆರಂಭವಾಗುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಆ ಒಂದು ಸಂದರ್ಭದಲ್ಲಿ ಈ ವೇಳೆ ಮಾತನಾಡಿದಂತ ಅವರು, ಸೌರ ವಿದ್ಯುತ್ ಸ್ಥಾಪನೆಯಿಂದಾಗಿ ಈ ಭಾಗದ ಜನತೆಗೆ ನೆಮ್ಮದಿಯ ನಿಟ್ಟುಸಿರು ಬಿಟ್ಟುವಂತಾಗಿದೆ. ದೇಶಕ್ಕೆಲ್ಲ ಮಳೆಯಾದರೂ ಪಾವಗಡದಲ್ಲಿ ಮಳೆಯಾಗಿಲ್ಲ. ಆದರೂ ಈ ವರ್ಷದಲ್ಲಿ ಪಾವಗಡದವರೆಗಿನ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಪಾವಗಡದಿಂದ ಮಡಕಶಿರದವರೆಗಿನ ಕಾಮಗಾರಿ ಟೆಂಡರ್ ಆಗಿದೆ, ಕೆಲಸ ಕೂಡ ಆರಂಭವಾಗಿದೆ. ಮೂಡಕಶಿರೆಯಿಂದ ಮಧುಗಿರಿ ಮತ್ತು ಕೊರಟಗೆರೆವರೆಗಿನ ಕಾಮಗಾರಿ ಟೆಂಡರ್ ಕರೆಯಬೇಕಿದೆ. ಕಳೆದ 11 ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು 13,200 ರೈಲ್ವೆ ಗೇಟ್ಗಳನ್ನು ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದಾರೆ. ತುಮಕೂರು ರಾಯದುರ್ಗ ಮತ್ತು ತುಮಕೂರಿನಿಂದ ದಾವಣಗೆರೆವರೆಗಿನ 400 ಕಿಲೋಮೀಟರ್ ರೈಲ್ವೆ ಯೋಜನೆಗಳಲ್ಲಿ ಕೇವಲ ತುಮಕೂರು ಜಿಲ್ಲೆಗೆ ಮಾತ್ರ ಹೆಚ್ಚಿನ ಯೋಜನೆಗಳು ನೀಡಲಾಗಿದೆ ಎಂದು ಅವರು ತಿಳಿಸಿದರು. ಎಸ್, ನಾನು ಇದನ್ನ ಆಕ್ಸೆಪ್ಟ್ ಮಾಡ್ತೀನಿ. ನಾ ಇಲ್ಲಿ ಪಕ್ಷದ ಪರ ಆಗ್ಲಿ ವ್ಯಕ್ತಿಯ ಪರ ಆಗ್ಲಿ ಮಾತಾಡ್ತಿಲ್ಲ, ಕೆಲಸದ ಪರ ಮಾತಾಡ್ತೀನಿ. ನಾವು ಅದ್ರ ಬಗ್ಗೆ ಹೆಚ್ಚಿನ ಡಿಸ್ಕಸ್ ಮಾಡೋದು ಬೇಡ. ಎಸ್, ನಾನು ಆವಾಗಲೇ ಹೇಳಿದೆ ರಾಯದುರ್ಗದಿಂದ ಪಾವಗಡಕ್ಕೆ ರೈಲು ಮುಂದಿನ ವರ್ಷ ಬರ್ಬೋದು ಅಂತ. ಯಾಕೆ ಗೊತ್ತಾ? 2026ರ ವೇಳೆಗೆ ರಾಯದುರ್ಗದಿಂದ ಪಾವಗಡಕ್ಕೆ ರೈಲು ಸಂಚಾರ ಆರಂಭವಾಗಿ ನಿರೀಕ್ಷೆ ಇದೆ. ಈ ಹಿಂದೆ ಲೈನ್ ಇದ್ದಲ್ಲಿ ಈಗ ಡಬಲ್ ಲೈನ್ ನಿರ್ಮಾಣಕ್ಕೆ ಸರ್ವೆ ನಡೆಯಲಾಗ್ತಾ ಇದೆ. ಭೂಮಿ ಕಳೆದುಕೊಂಡವರಿಗೆ ಮಾರುಕಟ್ಟೆ ಬೆಲೆಗಿಂತ 4 ಪಟ್ಟು ಪರಿಹಾರ ನೀಡಲಾಗ್ತಾ ಇದೆ. ತುಮಕೂರು ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೂ ಸುಮಾರು 6,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದೆ ಎಂದು ಮಾಹಿತಿ ಕೊಟ್ಟಿದ್ರು. ಆದಷ್ಟು ಬೇಗ ಈ ರೈಲ್ವೆ ಯೋಜನೆ ಪೂರ್ಣಗೊಳ್ಳಬೇಕು, ಈ ಭಾಗದ ಜನರಿಗೂ ಕೂಡ ಸೌಲಭ್ಯಗಳು ದಕ್ಕುವಂತಾಗಬೇಕು. ಹಾಗಾದ್ರೆ ಹೇಗನ್ನಿಸ್ತು ಇವತ್ತಿನ ನೋಡಿ, ತಪ್ಪದೇ ಕಮೆಂಟ್ ಮಾಡಿ. ಇದೇ ತರ ರೈಲ್ವೆ ರಿಯಾಲಿಟಿ ವಿಡಿಯೋಸ್ಕರ i5 ಕನ್ನಡಿಗನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡಿಗರಿಗೆ ಕನ್ನಡಿಗರ ಬೆಂಬಲವೇ ಮುಖ್ಯ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.